This will operate. ಇವಾಗ ಲೋಡ್ ಇದು ಡೈರೆಕ್ಟ್ ಸೋಲಾರಿಂದ ನಿಮ್ಗೆ ಲೈಟಿಂಗ್ಸ್ ಇರ್ಬೋದು, ಈವನ್ ಫ್ರಿಡ್ಜ್ ಇರ್ಬೋದು, everything is operated in solar system.
Okay.
Almost ಇದು ಟ್ರೈಲ್ ನಾನು ಒಂದು ನೋಡ್ತಾ ಇದ್ದೀನಿ, ಆಲ್ಮೋಸ್ಟ್ ಫ್ರೀಸ್ ಆಗಿದೆ ವಾಟರ್.
ಹಾಂ ಹಾಂ
ಸ್ಟ್ಯಾಂಡ್ ಮಾಡಿಸಿ ಮೇಲೆ ಬೇಕು ಅಂದರೆ, ಯಾಕಂದ್ರೆ ಅದು ಡಿಸ್ಟರ್ಬೆನ್ಸ್ ಆಗಲ್ಲ.
ಓಕೆ.
ಜಸ್ಟ್ 2.5 ಲಕ್ಷಕ್ಕೆ ಸಿಗುತ್ತೆ. ಹೀಗೆ ಇದು ಯಾಕಂದ್ರೆ ಇದು ಟಫನ್ ಗ್ಲಾಸ್ ಕೊಟ್ಟಿರೋದು.
ಹ್ಞೂ ಓಕೆ.
ಸೊ ನೀವು ಗೋಬಿ ಚಾಟ್ಸು ಮತ್ತು panipuri outside kitchen just 3,40,000 to 350 ಒಳಗಡೆ ಆಗುತ್ತೆ. ರೇಟ್ನಲ್ಲಿ ಕೊಡ್ತಾ ಇದ್ದೀನಿ ಜಸ್ಟ್ 2,25,000ಗೆ. 18 ಮಾಡೆಲ್ನಲ್ಲಿ ಮಾಡಿರೋದು ಜಸ್ಟ್ 3,60,000ಗೆ ಆಗುತ್ತೆ.
ಹ್ಞೂ ಹ್ಞೂ
ಜಸ್ಟ್ 1 ಲ್ಯಾಕ್ ರುಪೀಸ್ಗೆ ಇದೆ. ಜಿಪ್ ನಾವು ತಗೊಬಂದಿರೋದು ಔಟ್ಸೈಡ್ ಕಿಚನ್ ಕಾನ್ಸೆಪ್ಟ್.
ಓಕೆ.
ಇದು ಆಕ್ಚುಲಿ ಕಂಪ್ಲೀಟ್ ಸ್ಟಿಕ್ಕರಿಂಗ್ ಕಾನ್ಸೆಪ್ಟ್ನಲ್ಲಿ ಬಂದಿರೋದು.
ಪ್ಯಾಲೇಸ್ದು.
ಇದು ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ ಬರುತ್ತೆ.
ಹ್ಞೂ ಓ ಸರ್, ನ್ಯೂ ಲಕ್ ಅಡ್ರೆಸ್ ಎಲ್ಲಿ ಬರುತ್ತೆ?
ಸರ್, ನ್ಯೂ ಲಕ್ ಎಲ್ಲರಿಗೂ ಗೊತ್ತು, ಆದರೂ ಹೇಳ್ಬಿಡ್ತೀನಿ ಒಂದ್ಸತಿ. ಮೈಸೂರಿನಲ್ಲಿ, ಕರ್ನಾಟಕದಲ್ಲಿ ನಿಮಗೆ ಮೈಸೂರಿನಲ್ಲಿ ದೇವೇಗೌಡ ಸರ್ಕಲ್ ರಿಂಗ್ ರೋಡ್ ಹತ್ರ ಬರುತ್ತೆ. ನೆಕ್ಸ್ಟು ಜಸ್ಟ್ ಎಂಪ್ರೋ ಹೋಟೆಲ್ ಹತ್ರ ಬರುತ್ತೆ.
Okay.
Very easy to come. Bus ರೂಟ್ನಲ್ಲೂ ನೀವು ದೇವೇಗೌಡ ಸರ್ಕಲ್ ಹತ್ರ ಬಂದರೆ ವಾಕಬಲ್ ಡಿಸ್ಟೆನ್ಸ್.
ಓಕೆ. ಇವ್ರು ಬಂದು 15 ವರ್ಷದಿಂದ ಈ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಫಾಸ್ಟ್ ಫುಡ್ ಗಾಡಿಗಳು ಬೇಕಾ, ಗೂಡ್ಸ್ ಗಾಡಿಗಳು ಬೇಕಾ, ಪ್ರತಿಯೊಂದು ಕೂಡ ಎಕ್ಸಲೆಂಟ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಇವ್ರಿಗೆ ಪ್ರೈಡ್ ಆಫ್ ಕರ್ನಾಟಕ ಅನ್ನೋ ಒಂದು ಅವಾರ್ಡು ಕೂಡ ಸಿಕ್ಕಿರುತ್ತೆ. ಏನಕ್ಕಪ್ಪ ಅಂದರೆ ಯೂನಿಕ್ ಕ್ಯಾಂಟೀನ್ ಡಿಸೈನು ಮತ್ತು ಕಮರ್ಷಿಯಲ್ ವೆಹಿಕಲ್ ರಿಫರ್ಬಿಶ್ಮೆಂಟ್ ಏನು ಇದು ಮಾಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಒಂದು ಅವಾರ್ಡು ಕೂಡ ಸಿಕ್ಕಿದೆ. ಇವ್ರಿಗೆ ಅವಾರ್ಡು ಸಿಕ್ಕಿರೋದಕ್ಕೆ ಕರೆಕ್ಟಾಗಿ ಒಂದು ಪುಷ್ಟಿಕರವಾಗಿ ಕೊಡುವಂಥ ಒಂದು ಪುಷ್ಟಿಕರ ಅಂಶ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇವ್ರು ಇವತ್ತು ಸೋಲಾರ್ ಕ್ಯಾಂಟೀನ್ ನಮ್ಮ ಇಂಡಿಯಾದಲ್ಲೇ, ಭಾರತ ದೇಶದಲ್ಲೇ ಮೊಟ್ಟ ಮೊದಲನೇ ಬಾರಿ ಅಂತಲೇ ಹೇಳ್ಬೋದು ಸೋಲಾರ್ ಕ್ಯಾಂಟೀನು. ಸರ್, ಈಗ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇಂಡಿಯಾಗೆ the first concept ನಾವು ಸೋಲಾರ್ನಲ್ಲಿ ತಗೊಬಂದಿದ್ದೀವಿ ಸೂಪರ್ ಏಸ್ನಲ್ಲಿ. ಇದು ಮಾಡೋಕ್ಕೆ ಆಲ್ರೆಡಿ ಇದು ವರ್ಕ್ ಆಗುತ್ತಾ, ಸಿಕ್ಕಾಪಟ್ಟೆ ನಾವು ಇದಕ್ಕೆ ವರ್ಕೌಟ್ ಮಾಡಿದ್ದೀವಿ.
Okay.
More than we have taken 1 months, 2 months at least plan ಮಾಡೋಕ್ಕೆ ಮಾತ್ರ. ಗಾಡಿ ಮಾಡೋಕ್ಕೆ it taken just 20-25 days. But solar ಎಷ್ಟು ಪ್ಯಾನಲ್ ಹಾಕಿದ್ರೆ ಫ್ರಿಜ್ ಓಡುತ್ತಾ, ಗ್ರೈಂಡರ್ ಓಡುತ್ತಾ, ಮಿಕ್ಸಿ ಓಡುತ್ತಾ? Because remote ಪ್ಲೇಸ್ನಲ್ಲೂ ನೀವು ತಗೋ ಗಾಡಿ ಇದು ನಿಲ್ಸಿದ್ರೆ ಪವರ್ದ ಅವಶ್ಯಕತೆನೇ ಇಲ್ಲ. ಆಟೋಮೆಟಿಕ್ ಇದಕ್ಕೆ ಇನ್ವರ್ಟರ್ ಫ್ರಿಜ್ ಹಾಕಿದ್ದೀವಿ. ಆ ಫ್ರಿಜ್ಜನ್ನು ನಿಮಗೆ ಕೂಲ್ ಆದಾಗ ಅದು ಆಟೋಮೆಟಿಕ್ ಆಫ್ ಆಗುತ್ತೆ. ಮತ್ತು ಬೇಕಿದಾಗ ಡೇನಲ್ಲಿ ಹಾಕಿದಾಗ ಡೈರೆಕ್ಟ್ ಲೋಡು ಸೋಲಾರಿಂದ ತಗೊಳುತ್ತೆ. ಮತ್ತು ನೈಟ್ನಲ್ಲಿ ಫ್ರಿಜ್ ಇದು ಏನು ಬ್ಯಾಟ್ರಿ ಚಾರ್ಜ್ ಲೋಡ್ ಮಾಡಿರ್ತಾರೆ, ಬ್ಯಾಟ್ರಿಯಿಂದ ತಗೊಳುತ್ತೆ. It's all automatic ಆಗ್ತಾ ಐತೆ. ಆ ಥರ ಕಾನ್ಸೆಪ್ಟ್ನಲ್ಲಿ ನಾವು ತೊಗೊಬಂದಿದ್ದೀವಿ. ಸೋಲಾರ್ ಪ್ಯಾನಲ್ಸು 3 ಹಾಕಿದ್ದೀವಿ ಇದಕ್ಕೆ.
Okay.
Already panels fittings, wirings complete as per specification and lot of work has been done behind this before launching this vehicle. So ಇದರಲ್ಲಿ ಕಂಪ್ಲೀಟ್ ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ, ಇದು ನಾವು ಮಂಗಳೂರಿಗೆ ಕೊಡ್ತಾ ಇರೋದು. ಅದರಿಂದ ಇದು ಸ್ಟೇನ್ಲೆಸ್ ಸ್ಟೀಲ್ನಲ್ಲಿನೇ ಡಿಸೈನ್ ಮಾಡಿದ್ದೀವಿ. ಇದು ಕಂಪ್ಲೀಟ್ ಸ್ವಲ್ಪನೂ ಇದು ಕಬ್ಬಣದು ಎಲ್ಲೂ ಯೂಸ್ ಮಾಡಿಲ್ಲ ಬಾಡಿನಲ್ಲಿ.
ಓಕೆ. ಓಕೆ
ಪ್ರತಿಯೊಂದು even hinges has been used stainless steel, even chains, door locks, even handles, everything with steel ಮಾಡಿರೋದು ಇದು ಕಾನ್ಸೆಪ್ಟ್ನಲ್ಲಿ. ಸೊ ಬನ್ನಿ ನೋಡೋಣ ಯಾವ ಥರ ಈ ಕಾನ್ಸೆಪ್ಟ್ನಲ್ಲಿ ಡಿಸೈನ್ ಮಾಡಿದ್ದೀವಿ ಅಂತ. ಸೋಲಾರ್ ಡಿಸೈನು ಭಾಳ ಮನಸ್ಸಿಂದ ಈ ಥರನೇ ಗಾಡಿ ಮಾಡಬೇಕು ಅಂತ ಒಂದು ಮಂಗಳೂರು ಕಸ್ಟಮರು ಇದು ಆರ್ಡರ್ ಮಾಡಿರೋದು. ಸೊ ಬನ್ನಿ ನೋಡೋಣ. ಈ ಕಡೆ ನಾವು ಒಂದು 200 ಲೀಟರ್ಸ್ ವಾಟರ್ ಟ್ಯಾಂಕ್ಗೆ ಸ್ಪೇಸ್ ಪ್ರೊವೈಡ್ ಮಾಡಿದ್ದೀವಿ.
ಓಕೆ.
ಇದು 200 ಲೀಟರ್ಸ್ ವಾಟರ್ ಟ್ಯಾಂಕ್ ಬರುತ್ತೆ. ಇಲ್ಲಿ ಫಿಟ್ಟಿಂಗ್ಸ್ ಮಾಡಬೇಕು, ಇನ್ನು 2-3 ಡೇಸ್ ಡೆಲಿವರೀಸ್ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಒಂದು movable rack with bain marie and even front small ಒಂದು ಶೋಕೇಸ್ ಪ್ರೊವೈಡ್ ಮಾಡಿದ್ದೀವಿ.
ಓಕೆ.
ಏನು ನೀವು ಫುಡ್ ಬೇರೆ ಏನಾದ್ರು ಡಿಸ್ಪ್ಲೇ ಮಾಡಬೇಕು ಅಂದರೆ ಇದು ಡಿಸ್ಪ್ಲೇ ಮಾಡ್ಬೋದು ಈ ಕಡೆ.
ಹ್ಞೂ ಹ್ಞೂ
ಸೊ ಇದು ಮೂವೇಬಲ್ ಆಗುತ್ತೆ.
ಹ್ಞೂ ಹ್ಞೂ
ಸಿಂಗಲ್ ಮೂವೇಬಲ್ ರ್ಯಾಕ್ನಲ್ಲಿ ಕಂಪ್ಲೀಟ್ SS ಸ್ಟೀಲೇ ಮಾಡಿರೋದು.
ಓಕೆ. ಹಾಂ ಹಾಂ.
Nowhere iron has been used, ಕಬ್ಬಣ ಎಲ್ಲಿನೂ ಯೂಸ್ ಮಾಡಿಲ್ಲ. GI base ಮಾಡಿದ್ದೀವಿ. ನಿಮಗೆ ಇದೆಲ್ಲ ತುಕ್ಕಿಡಿಯಲ್ಲ. ಆ್ಯಂಡ್ 3 mm ನಿಮಗೆ GI sheet with non slippery.
ಓಕೆ. ಹ್ಞೂ ಹ್ಞೂ
ಮತ್ತು ಈ ಕಡೆ ಸ್ಟೋರೇಜ್ ಪ್ಲೇಸ್ ಕೊಟ್ಟಿದ್ದೀವಿ ಬ್ಯಾಕ್ ಸೈಡ್ ಆ್ಯಸ್ ಯೂಶುವಲ್ಲು.
ಹ್ಞೂ ಹ್ಞೂ
ನಿಮಗೆ ನೋಡ್ಬೋದು, ಸ್ಟೆಪ್ಪಿಂಗ್ ಔಟ್ ಮಾಡೋಕ್ಕೂ ಇದಕ್ಕೂ ಸಹ ನಾನು ಸ್ಟೀಲೇ ಯೂಸ್ ಮಾಡಿದ್ದೀವಿ. ಸೊ ಬ್ಯಾಕ್ ಸೈಡ್ ನಿಮಗೆ ಇಲ್ಲಿ ಡೋರ್ಸ್ ಕೊಟ್ಟಿದ್ದೀವಿ. ಇದರಲ್ಲಿ ನಿಮಗೆ ಇನ್ಸೈಡ್ ಕಾನ್ಸೆಪ್ಟ್ನಲ್ಲಿ ಬಂದ್ಬಿಟ್ಟು ಒಂದು ದೋಸಾ ತವಾ ಬರುತ್ತೆ, then ಒಂದು ಫ್ರೈಯರ್ ಬರುತ್ತೆ ಇಲ್ಲಿ.
ಓಕೆ.
ಸೊ ಎರಡು ಬರ್ನಲ್ಸ್ ಬರುತ್ತೆ ಆ್ಯಂಡ್ ಒಂದು ವಾಶ್ ಬೇಸಿನ್ ಪ್ರೊವೈಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ್ಯಂಡ್ this will operate. ಇವಾಗ ಲೋಡ್ ಇದು ಡೈರೆಕ್ಟ್ ಸೋಲಾರಿಂದ ನಿಮ್ಗೆ ಲೈಟಿಂಗ್ಸ್ ಇರ್ಬೋದು, ಈವನ್ ಫ್ರಿಡ್ಜ್ ಇರ್ಬೋದು, everything is operated in solar system.
Okay.
Almost ಇದು ಟ್ರೈಲ್ ನಾನು ನೋಡ್ತಾ ಇದ್ದೀನಿ, ಆಲ್ಮೋಸ್ಟ್ ಫ್ರೀಸ್ ಆಗಿದೆ ವಾಟರ್, ಫ್ರೀಸ್ ಆಗಿದೆ ವಾಟರು, ಕಂಪ್ಲೀಟ್ ಕೋಲ್ಡ್ ಆಗಿ ಇದು ಐಸ್ ಆಗಿಬಿಟ್ಟಿದೆ.
ಹಾಂ ಹಾಂ. ಓಕೆ.
So that means it has been successful project. Meat ಇಟ್ಟು ನೋಡಿದ್ದೀವಿ ನಾವು ಹೆಂಗೆ ಇದ್ರದ್ದು ಪರ್ಫಾರ್ಮೆನ್ಸ್ ಕೊಡುತ್ತೆ ಫ್ರಿಜ್ದು ಅಂತ. It is been using from 3 days trial. ಆಮೇಲೆ ಇದು ವಿಡಿಯೋ ಶೂಟ್ ಮಾಡ್ತಿರೋದು. ಯಾಕಂದರೆ ಕಂಪ್ಲೀಟು ಒಂದು ಒಳ್ಳೆ ಪ್ರಾಡಕ್ಟ್ ಕಸ್ಟಮರ್ ನಿಮಗೆ ತಗೊಬರೋಣ ಅಂತ. ಅದಕ್ಕೋಸ್ಕರ ಈ ಚಾನಲನ್ನು ಲೈಕ್ ಮತ್ತು ಶೇರ್ ಮಾಡೋಕ್ಕೆ ಖಂಡಿತ ಮರಿಬೇಡಿ. ಯಾಕಂದರೆ ಮೊಟ್ಟ ಮೊದಲಾಗಿ ಈ ಡಿಸೈನು ನಾವು ತಗೊಬಂದಿರೋದು ಸೋಲಾರ್ ಕಾನ್ಸೆಪ್ಟು ನಿಮ್ಮ ಥರ ಇದಕ್ಕೆ ತಗೊಬರ್ತಾ ಇರೋದು. ನಾನೇ ಸಂಚಾರಿ ಚಾನಲ್ ನಿಮಗೋಸ್ಕರ ಸ್ಪೆಷಲ್ ಆಗಿ ತಗೊಬರ್ತಾ ಐತೆ. ಈ ಒಂದು ಸೋಲಾರ್ ಕಾನ್ಸೆಪ್ಟ್ನಲ್ಲಿ ಬೇರೆ ನೀವು ಗ್ರೈಂಡರ್ ಓಡಿಸ್ಬೇಕಾ, ಮಿಕ್ಸಿ ಓಡಿಸ್ಬೇಕಾ, ಪ್ರತಿಯೊಂದು this solar will support you. And even ಇದು ಸ್ಟೀಲ್ದೇ ಅಂತ ಅಲ್ಲ, ಈವನ್ MS half steel ಮಾಡಬೇಕು ಅಂದ್ರೂ ಕಾಸ್ಟ್ ಕಟ್ ಡೌನ್ ಮಾಡಿ ನೀವು ಮಾಡ್ಕೋಬೋದು ಸೋಲಾರ್ ಫಿಟ್ಟಿಂಗ್ಸ್ ಜೊತೆನೆ. ಅದಕ್ಕೆ ನೀವು ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿಗೆ ಬರಬೇಕಾಗುತ್ತೆ. ಸೊ ಫ್ರೆಂಡ್ಸ್, ನಾನು ಯಾವಾಗಲೂ ಏನು ಹೇಳ್ತಾ ಇರ್ತೀನಿ ಅಂದರೆ, ಹೊಸ ಹೊಸ ಡಿಸೈನ್ಸ್ ನಿಮ್ಮ ಮೈಂಡಿಗೆ ಬಂದರೆ ನಿಮ್ಮ ಮೈಂಡಲ್ಲೇ ಇಟ್ಕೋಬೇಡಿ. ಯಾಕಂದರೆ ಅದರಲ್ಲಿ ನಿಮ್ಮ ಒಂದು ಹೊಸ ಹೊಸ ಡಿಸೈನ್ಸು ನಮಗೊಂದು ಪ್ರೋತ್ಸಾಹ ಕೊಡುತ್ತೆ, ನಮಗೊಂದು ಒಳ್ಳೆ ಡಿಸೈನು ಮಾಡೋಕ್ಕೆ ಒಂದು ಛಲ ಬರುತ್ತೆ. ನಾವು ಸಹ ನೀವು ಕೊಡೋ ಡಿಸೈನ್ಸಿಂದ ಒಳ್ಳೊಳ್ಳೆ ಪ್ರೈಸಸ್ಸು ತೊಗೊಳಕ್ಕೆ ಕಾಂಪೀಟ್ ಮಾಡೋಕ್ಕೆ ಆಗುತ್ತೆ. ಯಾಕಂದರೆ this model has been given for Asia's Icon ಅವಾರ್ಡ್ಗೆ nominate ಆಗಿದೆ. ಸೊ ಈ ಒಂದು ಡಿಸೈನ್ಸು ನಿಜವಾಗ್ಲೂ ಇನ್ನೂ ನಾವು ಮಾಡೋಕ್ಕೆ ಕುತೂಹಲ ನಮಗೆ. ಹೊಸ ಹೊಸ ಡಿಸೈನ್ಸ್, ಕ್ಯಾಂಟೀನೇ ಅಂತ ಅಲ್ಲ, ಬೇಕ್ರಿ ಶಾಪ್ಸ್ ಇರ್ಬೋದು, ಫುಟ್ವೇರ್ ಶಾಪ್ಸ್ ಇರ್ಬೋದು, ಬೇರೆ ನೀವು ಬೆಲ್ಟ್ ಡಿಸ್ಪ್ಲೇ ಮಾಡೋಕ್ಕೆ, ಮತ್ತು ಮಿನಿ ನಿಮಗೆ ಮೊಬೈಲ್ ಶಾಪ್ ಸೆಲ್ಲಿಂಗ್, ಅದ್ರ ಕವರ್ಸು, ಅದಕ್ಕೆಲ್ಲ ಮಾಡಬೇಕು ಅಂದ್ರೂ ಖಂಡಿತವಾಗ್ಲೂ ನಾವು ಆ ಚಾಲೆಂಜ್ ತೊಗೊಳಕ್ಕೆ ರೆಡಿ ಇದ್ದೀವಿ. ನೀವು ಚಾಲೆಂಜ್ ಅದನ್ನು ಕೊಡೋಕ್ಕೆ ರೆಡಿ ಇದ್ದೀರಾ? ಸೊ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿಯಿಂದ ಈ ಥರ ಒಂದು ಡಿಸೈನ್ಸು ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಹಾಟ್ ಬಾಕ್ಸ್ ಬ್ಯಾನ್ ಮ್ಯಾರಿದು ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಹಾಟ್ ಬಾಕ್ಸ್ ಬ್ಯಾನ್ ಮ್ಯಾರಿದು ಬಂದ್ಬಿಟ್ಟು ನಿಮಗೆ ಇದರಲ್ಲಿ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತೀವಿ ನಾವು. 10 to 12 kilos ಇದರಲ್ಲಿ ಆರಾಮಾಗಿ ನೀವು ಎನಿ ಫುಡ್ ಸ್ಟೋರ್ ಮಾಡ್ಬೋದು. ಸಾಂಬಾರ್ ಇರ್ಬೋದು, it's a 12 litres almost. ನಿಮಗೆ ಬಾತು, ಸಾಂಬಾರು, ಬೇರೆ ಏನೇ ಸಾಗು ಎಲ್ಲ ಆಗಬೇಕು ಅಂದರೆ 3 to 4 hours ಇದು ಬೆಚ್ಚಗಿಡುತ್ತೆ.
ಓಕೆ, ಸೊ ನೀವು ನೋಡಿದ್ರಲ್ಲ, ಸೊ ನಿಮ್ಗೆ ಯಾವ ಥರ ಕ್ಯಾಂಟೀನ್ ಬೇಕಿಲ್ಲ ಎಲ್ಲನೂ ಥರ ಮಾಡಿಸ್ಬೋದು.
ಖಂಡಿತವಾಗ್ಲೂ we have more than ಇವಾಗ ರೈಟ್ ನಾವು 70 to 80 vehicle stock canteens ಇದೆ ಇವಾಗ. ಇದಕ್ಕೆ ಸೌತ್ ಇಂಡಿಯಾ ಲೆವೆಲಲ್ಲೇ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ರೀಸೆಂಟ್ಲಿ ನೀವು ತೆಲಂಗಾಣ ಎರಡು ಗಾಡಿ ಡೆಲಿವರಿ ಕೊಟ್ವಿ ಮೊನ್ನೆ. Already Kerala we have given delivery and Tamil Nadu, ತಮಿಳ್ನಾಡಿಂದನೂ ಬರ್ತಾ ಇದ್ದಾರೆ. ಅಲ್ಲೂ ಸಹ ಕ್ಯಾಂಟೀನ್ ಮ್ಯಾನುಫ್ಯಾಕ್ಚರ್ಸ್ ಇದ್ರೇನು ಅವ್ರು ಯಾಕೆ ಇಲ್ಲಿ ಬರ್ತಾ ಇದ್ದಾರೆ? ನೀವು ದಯವಿಟ್ಟು ಎವ್ರಿಥಿಂಗ್ ಇನ್ your finger ಟಿಪ್ಸ್ನಲ್ಲೇ ಇದೆ. Because why they are coming means all combo ಬರುತ್ತೆ ಇಲ್ಲಿ ವಿತ್ ವೆಹಿಕಲ್, ವಿತ್ ನೀವು ಹೇಳಿದ ಥರ customise designing, painting and even sticker manufacturing ಏನೇ ಇದೆ ಅದು ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿನಲ್ಲಿ ಆಗುತ್ತೆ. ಮತ್ತು ನೀವು ಯಾವ ಥರ ಡಿಸೈನಿಂಗ್ ಲೈಟ್ಸ್ ಇರ್ಬೋದು, ಹೈ ಪ್ರೊಫೈಲ್ ಲೈಟ್ಸ್ ಇರ್ಬೋದು, we have our experts working along as a team with us in our R&D department. ನೀವು ಜಸ್ಟ್ ಇಷ್ಟಿಷ್ಟು ಬರಬೇಕು ಸರ್, ಇಷ್ಟು ಒಲೆ ಬೇಕು ಸರ್, ಒಂದು ತವಾ ಬೇಕು ಸರ್, ಫ್ರಿಡ್ಜ್ ಬೇಕು ಸರ್, ಫ್ರೀಝರ್ ಬೇಕು ಸರ್, ಗ್ರೈಂಡರ್ ಬೇಕು ಸರ್, ಮಿಕ್ಸಿ, ನಿಮ್ಗೆ ಏನು ಬೇಕು ಅದು ಇದ್ರಲ್ಲಿ ಬರುತ್ತಾ ಅಂದರೆ we'll work it out a plan and we'll come up with a best design.
Sir, ಇವಾಗ ಪ್ರೈಸ್ ಅಂತ ಬಂದರೆ ಸರ್, ಅವರ ರಿಕ್ವೈರ್ಮೆಂಟ್ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ ಸರ್. ಇವಾಗ ಅದು ಬಿಟ್ಬಿಡಿ ಸರ್, ಯಾಕಂದರೆ ಇವ್ರು ಏನು ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ, ಸೊ ಅದ್ರ ಮೇಲೆ ಪ್ರೈಸ್ ಆಗಿರುತ್ತೆ. ಈಗ ಒಬ್ಬ ಜನರಲ್ ಕಸ್ಟಮರ್ ಬಂದು ಅವ್ರಿಗೆ ಸೋಲಾರ್ ಬೇಕು, ಕಬ್ಬಣದಲ್ಲಿ ಬೇಕು, ಸ್ವಲ್ಪ SS use ಮಾಡಬೇಕು, ಈ ಥರ ಅಂತೆಲ್ಲ ಹೇಳಿದಾಗ ಪ್ರೈಸ್ ಏನಿಂದ ಸ್ಟಾರ್ಟ್ ಆಗ್ಬೋದು?
Sir, solar with MS SS ಕಾಂಬಿನೇಷನ್ನಲ್ಲಿ ಮಾಡಿ ಕಾಸ್ಟ್ ಡೌನ್ ಸ್ವಲ್ಪ ಕ್ಯಾನೋಪೀಸ್ ಅದೆಲ್ಲ ಇರುತ್ತೆ ನಮ್ಮಲ್ಲಿ. ಸ್ಟಿಕ್ಕರಿಂಗ್ ಕಾನ್ಸೆಪ್ಟಲ್ಲಿ ವ್ಯಾರಿ ಇರುತ್ತೆ ರೇಟು ಸ್ಟಿಕ್ಕರಿಂಗ್ ಡಿಸೈನ್ಸ್ನಲ್ಲಿ. ಇದು ಅವ್ರು ಕಾಸ್ಟ್ ಡೌನ್ ಮಾಡಿ ಅವರು ನನಗೆ ವಿತಿನ್ ಸೋಲಾರು ಒಂದು 4.5ರಿಂದ 5 ಲಕ್ಷ ಒಳಗಡೆನೆ ಬೇಕು ಅಂದ್ರೂ ಅದರಲ್ಲಿ ಏನು ಅನ್ನೆಸೆಸರಿ ಕಟ್ ಡೌನ್ ಮಾಡ್ಬೋದು. ಯಾಕಂದರೆ ಸ್ವಲ್ಪ ನಾವು ಹೈ ಕ್ಲಾಸ್ ಲಕ್ಸುರಿ ವೆಹಿಕಲ್ಸ್ನಲ್ಲಿ ಯೂಸ್ ಮಾಡೋದು ಐಟಮ್ಸ್ ಕಟ್ ಡೌನ್ ಮಾಡಿ ನಿಮಗೆ ಒಂದು ಅವರೇಜ್ ವೆಹಿಕಲು ನಾವು 4.5 to 5 lakhs ತನಕನೂ ಕೊಡ್ಬೋದು ಸರ್.
ಓಕೆ ಸರ್, ಮತ್ತೊಂದು ಕ್ಯಾಂಟೀನು ಇದು ಹೆಂಗೆ ಮಾಡ್ತಾ ಇದ್ದೀರಾ ಸರ್?
ಸರ್, ಇದು ಆಲ್ರೆಡಿ ಎಕ್ಸಿಸ್ಟಿಂಗ್ ಕಸ್ಟಮರು. ಇವ್ರ ಕ್ಯಾಂಟೀನ್ ಫೀಲ್ಡ್ನಲ್ಲಿ ಆಲ್ರೆಡಿ ಅವ್ರದ್ದು ಒಂದು ಗಾಡಿ ಇದೆ.
ನಿಮ್ಮ ಚಾನಲ್ ನೋಡಿ ಅವರು ನಾವು ಈ ಥರ ಒಂದು ಗಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಆಲ್ರೆಡಿ ಅವರೊಂದು ಆರ್ಡರ್ ಕೊಟ್ಟರು. ಯಾಕಂದರೆ ಬೇರೆ ಕಡೆ ಅವರು ಟೈಮ್ ತೊಗೊಂಡಿರೋದಕ್ಕಿಂತ ಲೆಂತಿ ಟೈಮ್ ತೊಗೊಂಡ್ರು, ಬೇಜಾರಾಯಿತು. ಮತ್ತು ಮೇನ್ ವರ್ಕ್ಮ್ಯಾನ್ಶಿಪ್ ಮತ್ತು ಬಾಡಿ ಕೋಚ್ದು ಏನು ಮೆಟೀರಿಯಲ್ ಮಾಡ್ತಾರೆ ಅವರು ಇಷ್ಟ ಆಗಲಿರಲಿಲ್ಲ. ಸೊ ಇವಾಗ ಡಿಸೈನಿಂಗ್ ಮಾಡಿ ಅವರು ಒಂದು ನಮ್ಮ ನೋಡಿ ವಿಸಿಟ್ ಮಾಡಿದ್ರು. ಮಾಡಿದ್ರೆ they really like, because he's from Bangalore already. Annapurna ಅಂತ ಅವ್ರದ್ದು ಒಂದು ಫ್ರಾಂಚೈಸೀಸ್ ಇದೆ ಅವ್ರದ್ದು, 3-4 vehicles.
Okay.
So they have gone with this and they are really happy. ಅವ್ರು ಇವತ್ತು ಡೆಲಿವರಿ ತಗೋತಾರೆ ಈವ್ನಿಂಗು, ಕಸ್ಟಮರ್ ಈವ್ನಿಂಗ್ ಬರ್ತಾರೆ. ಅದಕ್ಕೆ everything is ready, small minor things fittings ಅದು ಆಗ್ತಾ ಐತೆ.
ಓಕೆ.
ಸೊ ಅನ್ನಪೂರ್ಣ ಈ ಕಾನ್ಸೆಪ್ಟ್ನಲ್ಲಿ ಅವರು ಆ್ಯಕ್ಚುಲಿ is A royal ನಮ್ಮ ಚಾಲೆಂಜ್ ಟೀಮ್ ಭಾಳ ಇಷ್ಟಪಡ್ತಾರೆ. ಅವ್ರು ಗೆತ್ತಲ್ಲ RCB, ಆ ದಿನ ಮುಂಚೆ ಆರ್ಡರ್ ಕೊಟ್ಟಿದ್ರು ಅವ್ರು ಆ್ಯಕ್ಚುಲಿ.
ಹಾಂ ಹಾಂ ಓಕೆ.
ಆವಾಗ ಅವರು ಹೋಲ್ ಮಹಾರಾಜರದ್ದು ಬರ್ಡೇ ಇತ್ತು ಒಂದಿನ ಮುಂಚೆ ಅಂತ ಹೇಳಿ ಕಂಪ್ಲೀಟ್ ಡೇ ಏನು ಅವತ್ತು ಸೇಲ್ ಆಗುತ್ತೆ ಆ ದಿನದ್ದು ಕಂಪ್ಲೀಟ್ ಫ್ರೀ ಬಿಲ್ ಎಷ್ಟಾದರೂ ತೊಗೊಂಡ್ರು ಅಂತ ಅವ್ರು ಆಲ್ರೆಡಿ ಅದು ಬ್ಯಾಂಗ್ಳೂರ್ನಲ್ಲಿ ಮಾಡಿದ್ದಾರೆ.
ಓಕೆ.
ಆ ದಿನ ಬಿಲ್ ಯಾರಿಗೂ ತೊಗೊಂಡಿಲ್ಲ.
ಹ್ಞೂ
ಅದು ಜಸ್ಟ್ ಅವ್ರ ಫಾದರ್ ಬರ್ಡೇ ಇತ್ತು, ಅವ್ರದ್ದು ಇವ್ರದ್ದು ಮಹಾರಾಜರದ್ದು ಬರ್ಡೇ ಇತ್ತು, ಪ್ಲಸ್ RCB ಗೆದ್ದಿರೋದು ಖುಷಿಗೆ ಅವ್ರು 3 in 1 ಇತ್ತು. ಒಂದು ನನ್ನ ಕಡೆಯಿಂದ ಶುರು ಆಗಲಿ ಸರ್ ಅಂತ ಕಂಪ್ಲೀಟ್ ಆ ದಿನ ಫುಡ್ ಫ್ರೀ ಹಾಕ್ಕೊಟ್ರು.
ಓಕೆ.
ನಿಜವಾಗ್ಲೂ is a very good fan of RCB, ನಾನು ಸಹ. ಸೊ ಈ ಡಿಸೈನಿಂಗ್ ನಾವು ತಗೊಬಂದಿರೋದು ಔಟ್ಸೈಡ್ ಕಿಚನ್ ಕಾನ್ಸೆಪ್ಟ್.
ಓಕೆ.
ಇದು ಆಕ್ಚುಲಿ ಕಂಪ್ಲೀಟ್ ಸ್ಟಿಕ್ಕರಿಂಗ್ ಕಾನ್ಸೆಪ್ಟ್ನಲ್ಲಿ ಬಂದಿರೋದು.
ಪ್ಯಾಲೇಸ್ದು.
ಇದು ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ ಬರುತ್ತೆ.
ಓ.
ಕ್ಲೋಸ್ ಮಾಡಿದಾಗೆಲ್ಲ ಕಂಪ್ಲೀಟ್ ಇದು ಮೈಸೂರು ಪ್ಯಾಲೇಸ್ ಇದು.
ಓಕೆ.
So is a very good, ಏನು ಹೇಳಬೇಕು ಅಂದರೆ ತುಂಬ ಇಷ್ಟಪಡ್ತಾರೆ ಮೈಸೂರು ಮಹಾರಾಜರಿಗೆ.
ಓಕೆ.
ಹೆಮ್ಮೆಯಾಗಿ ನಾವು ಹೆಮ್ಮೆಯಾಗಿ ನಮಗೂ ಹೆಮ್ಮೆನೆ.
ಹ್ಞೂ
Mysuru almost has been fame in all over world, I can say, Dasara and all.
ಹ್ಞೂ
So ಆ ಒಂದು ಕಾನ್ಸೆಪ್ಟ್ನಲ್ಲಿ ಅವ್ರು ಮಾಡಿಸಿದ್ದಾರೆ. ಇಲ್ಲಿ ಅವ್ರದ್ದೇ ಒಂದು ಫಿಟ್ಟಿಂಗ್ಸ್ ಇದೆ, ಅವ್ರು ಮಾಡ್ಕೋತಾರೆ. ಯಾಕಂದರೆ ಕಿಚನ್ ಸೆಟಪ್ ಯಾಕಂದರೆ ಎಕ್ಸಿಸ್ಟಿಂಗ್ ಇರೋದ್ರಿಂದ ಅವ್ರದ್ದೇ ಕಿಚನ್ ಸೆಟಪ್ ಇದೆ ಸರ್, ಅದೆಲ್ಲ ನಾನೇ ಫಿಟ್ ಮಾಡ್ಕೋತೀನಿ ಅಂತ ಹೇಳಿದ್ರು.
ಓಕೆ.
ಇವತ್ತು ಫಿಟ್ಟಿಂಗ್ಸು ಎಲ್ಲ ನಾನು ಇದ್ರದ್ದು ಬಿಟ್ಟು ಎಲ್ಲ ಕ್ಲೀನಿಂಗು ಲೈಟಿಂಗ್ಸ್ ಎಲ್ಲ ಮಾಡಿ ಮುಗಿಸಿದ್ದೀನಿ.
ಓಕೆ.
ಸೊ ಈ ಒಂದು ಕಾನ್ಸೆಪ್ಟ್ನಲ್ಲಿ ಕ್ಯಾನೋಪಿ ಕೊಟ್ಟಿದ್ದಾರೆ ಆ್ಯಂಡ್ 3D lights ಇದರಲ್ಲಿ ನಾವು ಕಾನ್ಸೆಪ್ಟ್ನಲ್ಲಿಯೂ ತೊಗೊಬಂದಿದ್ದೀವಿ.
ಓಕೆ.
ಇದು ಮೇಲೆ ಅನ್ನಪೂರ್ಣ ಅಂತ 3D lights ಈ ಕಾನ್ಸೆಪ್ಟ್ನಲ್ಲೂ ಬೇಕು ಅಂದರೆ ಹೇಳಿದ್ರೆ 3D lights ನಾವು ಅದು ಕೊಟ್ಟಿದ್ದೀವಿ.
ಹ್ಞೂ
ಅದು ಒಂದು ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ ಗಾಡಿ ಇವಾಗ ನಿಲ್ಸಿದಾಗ ಬರುತ್ತೆ, ನಿಲ್ಸ್ಕೋಬೋದು.
ಓಕೆ.
ಮತ್ತು ಗಾಡಿ ನೀವು ರನ್ನಿಂಗ್ ಮಾಡುವಾಗ ಅದು ಬೆಂಡಿ ಇರೋದು ಮಲಗಿಸ್ಬಿಡ್ಬೋದು.
ಓಕೆ.
ಅದು ಮಲಗಿಸಿದರೆ ನೀವು ನೋಡ್ಬೋದು ಮೇಲೆ ಸ್ಟ್ಯಾಂಡ್ ಮಾಡಿಸಿ ಮೇಲೆ ಬೇಕು ಅಂದರೆ, ಯಾಕಂದರೆ ಅದು ಡಿಸ್ಟರ್ಬೆನ್ಸ್ ಆಗಲ್ಲ.
ಹ್ಞೂ ಓಕೆ. ಹೌದೌದು, ಕಾಣಿಸ್ತದೆ.
ಸೊ ಫೋಲ್ಡಬಲ್ ಕಾನ್ಸೆಪ್ಟ್ನಲ್ಲಿ ಕೊಟ್ಟಿದ್ದೀನಿ.
ಓಕೆ, ವಿಸಿಬಲ್ ಇದೆ. ಹಾಂ.
ಹೌದು, ಇದನ್ನು ಸಹ ನೀವು ನೋಡ್ಬೋದು.
ಹ್ಞೂ
ಕಂಪ್ಲೀಟ್ ಲೈಟಿಂಗ್ ಸ್ಟಿಕ್ಕರಿಂಗ್ ಡೇ ಟೈಮ್ನಲ್ಲಿ ಇಳಿತಾ ಗ್ಲೇಸ್ ಗೊತ್ತಾಗ್ತಾ ಇಲ್ಲ, ಬಟ್ ಈ night it's gives a very awesome look.
ಹ್ಞೂ
And ಇದು ಬಂದ್ಬಿಟ್ಟು ನಿಮ್ಮದು ಇದು ಕೊಟ್ಟಿದ್ದೀವಿ. ಇದನ್ನು ಸಹ ಕಂಪ್ಲೀಟ್ ಸ್ಟಿಕ್ಕರಿಂಗ್ ಅನ್ನಪೂರ್ಣಾಸ್ದು ಅವ್ರದ್ದು ಕಾನ್ಸೆಪ್ಟ್ನಲ್ಲಿ ಬರುತ್ತೆ.
ಓಕೆ. ಹ್ಞೂ ಈ ಥರ ಬೇಕಾದರೂ ಕೂಡ ಮಾಡಿಸ್ಕೋಬೋದು.
ಕಂಪ್ಲೀಟ್ ಈ ಥರ ಸ್ಟಿಕ್ಕರಿಂಗ್ ಬೇಕು ಅಂದ್ರೂ with 3D lightings, with ನಿಮಗೆ ಲೋಗೋ ಡಿಸೈನಿಂಗ್, ಇದೆಲ್ಲ ನಾವು ಕಂಪ್ಲೀಟು.
okay.
ನೀವು ಡೋರು ಹಾಕಿದ್ರೂ ಪೂರ್ತ ವಿತ್ ಸ್ಟಿಕ್ಕರಿಂಗ್ ಕಾನ್ಸೆಪ್ಟ್ನಲ್ಲಿ ಬಂದಿರೋದು ಇದು.
ಹ್ಞೂ ಓಕೆ.
ಈ ಥರ ಖಂಡಿತವಾಗ್ಲೂ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ಗೆ ಮಾತ್ರ ಬಂದರೆ ನೀವು ಏನು ಕನ್ಸ್ಕೊಂಡಿರ್ತೀರ, ನಾನು ಯಾವಾಗಲೂ ಹೇಳ್ತೀವಿ ಅದು ಆ ಥರ ಒಂದು ನಾವು ಒಂದು ಇನ್ವಾಲ್ವ್ ಆಗಿ ಮಾಡೋಕ್ಕೆ ನಮಗೂ ಇಷ್ಟ.
ಹ್ಞೂ ಹ್ಞೂ
So friends, New Luck Refurbished Company Mysuru ಕರ್ನಾಟಕದಲ್ಲಿದೆ. ಸೊ ಇದಕ್ಕೆ ಒಂದ್ಸತಿ ವಿಸಿಟ್ ಮಾಡಿ. ಸೌತ್ ಇಂಡಿಯಾ ಲೆವೆಲ್ನಲ್ಲಿ ನಾವು ಸರ್ವ್ ಮಾಡ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಐತೆ. ಸೊ ಫೋನ್ ಎತ್ತಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಕಸ್ಟಮರ್ಸ್ ತುಂಬ ಬ್ಯುಸಿ ಇರ್ತಾರೆ. ಅವ್ರ ಜೊತೆ ನಾವು ಅವ್ರ ಡಿಸೈನಿಂಗ್ ಎಲ್ಲ ನಾವು ಕೌನ್ಸ್ಲಿಂಗ್ ಮಾಡ್ತಾ ಇರ್ತೀವಿ. ಒಂದು ವಾಟ್ಸಪ್ ಮೆಸೇಜ್ ಬಿಡಿ, ಸರ್ ನನ್ಗೆ ಈ ರೇಂಜ್ನಲ್ಲಿ ಈ ಗಾಡಿ ಬೇಕು, ಕ್ಯಾಂಟೀನ್ ಇದೆಯಾ?
ಓಕೆ. ಹ್ಞೂ
So within 24 hours to 48 hours ನಮ್ಮ ಆಫೀಸ್ ಸಿಬ್ಬಂದಿಗಳು ನಿಮಗೆ ಬಂದ್ಬಿಟ್ಟು ಅದೇನಿದೆ ಫಾಲೋ ಮಾಡ್ತಾರೆ ಸರ್. ಚಿದೂಸ್ ಕಿಚನ್ಸ್ ಬಿರಿಯಾನಿ ಅಡ್ಡ ಇದು.
ಓಕೆ.
ಆ್ಯಕ್ಚುಲಿ ಇವರು ಸಹ ಈ ಡಿಪಾರ್ಟ್ಮೆಂಟ್ನಲ್ಲಿ ನಿಮ್ಮ ಕಿಚನ್ ಡಿಪಾರ್ಟ್ಮೆಂಟ್ನಲ್ಲಿ ಮೊದಲು ಒಂದು ನಾನ್ ವೆಜ್ಜು ಬನ್ನೂರಿನಲ್ಲೂ ಇಟ್ಟಿದ್ರು.
ಹ್ಞೂ
ಇವರು ಬನ್ನೂರು ಸೈಡ್ ಅವರೇ, ಬಟ್ ಜಾಸ್ತಿ ಮೈಸೂರಿನಲ್ಲೇ ಇರ್ತಾರೆ.
ಓಕೆ. ಹ್ಞೂ ಹ್ಞೂ
ಸೊ ಈ ಕಸ್ಟಮರ್ ಬಂದ್ಬಿಟ್ಟು ಅವರು ಮಗನ ಹೆಸರಿನಲ್ಲಿ ಇಟ್ಟಿರೋದು.
ಹ್ಞೂ ಹ್ಞೂ
ತುಂಬ ಕಾಯಿಸಿಂದ ಇದು ನಾನು ಮಾಡಬೇಕು ಒಂದು ಫುಡ್ ಟ್ರಕ್ ನೋಡ್ತಾ ಇದ್ದೆ.
ಓಕೆ.
ಯಾಕಂದರೆ ಅಂಗಡಿಗೆ ಬಾಡಿಗೆ ಎಲ್ಲ ಜಾಸ್ತಿ ಡಬಲ್ ಆಗೈತು ಅವ್ರಿಗೆ, ಅದು ಬಾಡಿಗೆ ಡಬಲ್ ಆಯಿತು. ಯಾಕಂದರೆ ಬಿಸ್ನೆಸ್ ಇಂಪ್ರೂವ್ ಆದಾಗ ಸಹಜ. ಸೊ ಓನರ್ಸು ಡಬಲ್ ಮಾಡ್ತಾರೆ, ಯಾಕಂದರೆ ಅವರು ನೋಡಿರ್ತಾರಲ್ಲ ಅದರಿಂದ.
ಹೌದು.
ಸೊ ಅದಕ್ಕೆ ಅವರ ಇದೇ ಹ್ಯಾಸಲ್ಲೇ ಬೇಡ ನಮಗೆ, ಪ್ರಾಬ್ಲಮ್ಮೇ ಆಗೋದು ಬೇಡ, ನಾನೇ ಯಾಕೆ ಟ್ರಕ್ ಮಾಡ್ಬಾರ್ದು, ಯಾಕಂದರೆ ಟೇಸ್ಟ್ ಭಾಳ ಚೆನ್ನಾಗಿ ಕೊಡ್ತಾರೆ. ಆ ಟೇಸ್ಟ್ ಕೊಡೋದ್ರಿಂದ ಕಸ್ಟಮರ್ ಬಂದೇ ಬರ್ತಾರೆ ಟ್ರಕ್ಗೆ ಅಂತ ಅವರು ಒಂದು 2 ಮಂತ್ಸ್ ಆದರೂ ಈ ಡಿಸೈನಿಂಗ್ ಪ್ಲ್ಯಾನಿಂಗ್ ನೋಡಿದ್ರು.
ಓಕೆ. ಹ್ಞೂ
ಸೊ ಅದು ಮಾಡಿ ಅವ್ರ ಮಗರ ಹೆಸರಲ್ಲಿ ಚಿದೂಸ್ ಅಂತ ಹೇಳ್ಬಿಟ್ಟು ಬಿರಿಯಾನಿ ಅಡ್ಡ ಮಾಡಿದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ ಅವರ ಬಿರಿಯಾನಿನಲ್ಲಿ ಎಷ್ಟು ಫ್ಲೇವರ್ಸು, ಆಮೇಲೆ ಬೇರೆ ಏನು ನಾನ್ ವೆಜ್ ಐಟಮ್ಸ್ ಇರುತ್ತೆ, ಇನ್ಕ್ಲೂಡಿಂಗ್ ನಿಮಗೆ ಬಾರ್ಬಿಕ್ಯೂ ಸೇರಿ ತವಾ ಫ್ರೈ ಸೇರಿ ಪ್ರತಿಯೊಂದು ಇವ್ರ ಹತ್ರ ಸಿಗುತ್ತೆ. ಅದಕ್ಕೆ ನಿಮಗೆ ಬನ್ನೂರಿನಲ್ಲಿ ಇವ್ರಿಗೆ ಕ್ಯಾಚಪ್ ಮಾಡಬೇಕಾಗುತ್ತೆ. ಚಿದೂಸ್ ಕಿಚನ್ಸ್ ಬಿರಿಯಾನಿ ಅಡ್ಡ ಇದು.
ಓಕೆ.
ಇದ್ರದ್ದು ಮೆನ್ಯೂ ನೀವು ನೋಡಿಬೇಕು ಅಂದರೆ ಅಲ್ಲಿ ಒಂದ್ಸತಿ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ. ತುಂಬಾ ಹಾರ್ಟ್ ಪರ್ಸನ್ನು, ಒಳ್ಳೆ ಮನಸ್ಸಿಂದ ಇದು ಮಾಡ್ತಾರೆ. ಯಾಕಂದರೆ ಏನೇ ಮಾಡಿದ್ರೂ ಮನಸ್ಸಿಂದ ಇನ್ವಾಲ್ವ್ ಆಗಿ ಮಾಡ್ತಾರೆ. ಯಾಕಂದರೆ ಅವರು ಗಾಡಿಗೂ ಸಹ ಬಂದು ನಿಂತ್ಕೊಂಡು ಈ ಥರ ಈ ಥರ ಬೇಕು ಅಂತ ಲೈಟಿಂಗ್ಸ್ನಲ್ಲಿ ಇರ್ಬೋದು, ಅವರು ಫಿಟ್ಟಿಂಗ್ಸ್ನಲ್ಲಿ ಇರ್ಬೋದು, ಅವ್ರು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಇದಕ್ಕೆ. ಸರ್ ಇದನ್ನ ನೋಡಿ, ಮೆನ್ಯೂಸು ಈ ಥರ ಬೇಕು ಲೈಟಿಂಗ್ ಸಿಸ್ಟಮ್ಸ್ನಲ್ಲಿ ಅಂದರೆ 3D ಲೈಟಿಂಗ್ಸ್ನಲ್ಲಿ ಮೆನ್ಯೂಸ್ ಕೊಡ್ತೀವಿ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಡೋರ್ನಲ್ಲಿ ನಿಮಗೆ ಬೋರ್ಡು ಬೆಂಡಿಂಗ್ ಟೈಪ್ ಮೇಲೆ ಟಾಪ್ನಲ್ಲಿ ಕೊಟ್ಟಿದ್ದೀನಿ, name board plus movable rack ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ಇನ್ನೊಂದು ಹೊಸ ಸ್ವಲ್ಪ ಕಾನ್ಸೆಪ್ಟ್ ಚೇಂಜ್ ಮಾಡಿದ್ದೀವಿ. ಇದರಲ್ಲಿ ಲೋಡಿಂಗ್ ಅನ್ಲೋಡಿಂಗು ನಿಮಗೆ ಸಿಲಿಂಡರ್ಸ್ದು ಬ್ಯಾಕ್ ಸೈಡ್ ಇಲ್ಲೇ ಬರುತ್ತೆ. ಆ್ಯಂಡ್ ಒನ್ ಮೋರ್ ಇದು ಏನಂದರೆ ಕಾನ್ಸೆಪ್ಟ್ನಲ್ಲಿ ಎರಡು ಕಡೆಯಿಂದನೂ ಇದು ನಿಮಗೆ ಸರ್ವಿಸ್ ಪಾಯಿಂಟ್ ಆಗುತ್ತೆ.
ಓಕೆ.
ಎರಡು ಕಡೆಯಿಂದನೂ ಸರ್ವಿಸ್ ಪಾಯಿಂಟ್, ಅವ್ರು ಒಳಗಡೆ ಹೋಗಿ ಇದು ಲಾಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದು ಮಾಡ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಈ ಕಡೆಯಿಂದ ಸರ್ವಿಸ್, ಆ ಕಡೆಯಿಂದ ಸರ್ವಿಸ್, ಎರಡು ಕಡೆನೂ ಅವ್ರು ಸರ್ವಿಸ್ ಪಾಯಿಂಟ್ ಥರ ಕೊಡ್ಬೋದು ಇದರಲ್ಲಿ.
ಓಕೆ.
ಸೊ ಇದು ಯಾವಾಗ ಬೇಡ ಅವಾಗ ಡಿಟ್ಯಾಚಬಲ್ ಮಾಡ್ಕೋಬೋದು.
ಹ್ಞೂ ಓಕೆ, ಒಳಗಡೆ ಎಂಟ್ರಿ ಕೂಡ ಹೋಗ್ಬೋದು ಇಲ್ಲಿಂದ.
ಖಂಡಿತ ಒಳಗಡೆ ತುರ ಸುಹಾಸರ ನಾವು ಇದು ಕಂಪ್ಲೀಟ್ ಡಿಸೈನಿಂಗ್ಸ್ ಎಲ್ಲ ನಾವು ಮಾಡಿರೋದು ನೀವು ನೋಡ್ಬೋದು.
ಹ್ಞೂ ಹ್ಞೂ
GI sheet ಕೊಟ್ಟಿದ್ದೀವಿ, ಬ್ಯಾನ್ ಮೇರಿ ಕಾನ್ಸೆಪ್ಟ್ ಕೊಟ್ಟಿದ್ದೀವಿ. ಇದರಲ್ಲಿನೂ ಬ್ಯಾನ್ ಮೇರೀಸ್ ಇದು ಪಾಟ್ಸ್ ಹಾಕ್ಬೇಕಾಗುತ್ತೆ.
ಓಕೆ.
6 ಪಾಟ್ಸ್ದು ಮಾಡಿರೋದು. ಇದಕ್ಕೆ ನಿಮಗೆ ಹಾಟ್ ಮಾಡ್ಕೊಳ್ಳೋಕ್ಕೆ, ಬಿಸಿ ಮಾಡ್ಕೊಳ್ಳೋಕ್ಕೆ, ಮತ್ತು ವಾಟರ್ ಡ್ರೈನ್ ಮಾಡೋಕ್ಕೆ 3 ಡೇಸ್ 4 ಡೇಸ್ಗೆ ಒಂದು ಟ್ಯಾಪ್ ಕೊಟ್ಟಿದ್ದೀನಿ ಡ್ರೈನೇಜ್ದು ಇದ್ರದ್ದು.
ಹ್ಞೂ
ಮತ್ತು ನಿಮಗೆ ಗ್ಯಾಸ್ ಲೈನ್ ಫಿಟ್ಟಿಂಗ್ಸ್ ಎಲ್ಲ ಇಲ್ಲೇ ಸಿಂಗಲ್ ಲೈನ್ಗೆ ಬರುತ್ತೆ. ಯಾಕಂದರೆ ಇನ್ನೂ ಸ್ವಲ್ಪ ಸೆಟಪ್ ಇದೆ. ಇಲ್ಲಿ ಒಂದು ಎಕ್ಕುಲ್ಫಿ ಮಿಷಿನ್ ಬರುತ್ತೆ ಅವ್ರದ್ದು.
ಓಕೆ.
ಪ್ಲಸ್ ಒಂದು ವಾಶ್ ಬೇಸಿನ್ ಕೊಟ್ಟಿದ್ದೀನಿ, ಟ್ಯಾಪ್ ಕೊಟ್ಟಿದ್ದೀನಿ, switch board lightings, high profile lights, plus 2 ಬರ್ನಲ್ಲು, ಒಂದು ದೋಸಾ ತವ.
ಹ್ಞೂ
ಮತ್ತು ಇದಕ್ಕೆ ಬಾಟಲ್ಸು ಎಲ್ಲ ಇಟ್ಕೊಳ್ಳೋಕೆ ಒಂದು ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ದಾರೆ. ಮತ್ತು ಎಲ್ ಶೇಪ್ ರ್ಯಾಕ್ ಕೊಟ್ಟಿದ್ದೀನಿ.
ಓಕೆ.
ಇಲ್ಲೂ ಸಹ ನಿಮಗೆ ಈ ಕಿಚನ್ ಹತ್ರ ಈ ಕಡೆ 3D lightings ಮಾಡಿದ್ದೀನಿ.
ಹ್ಞೂ
ತುಂಬಾನೇ ಆಸಮ್ ಇದೆ 3D lightings. ಇದರಲ್ಲಿ ನೀವು ಟಾಪ್ನಲ್ಲಿ ನೀವು ವ್ಯೂ ಬರುತ್ತೆ ನೋಡ್ಬೋದು. ಸೊ ಇದು 3D lightings ಎಲ್ಲ ನೀವು ಮಾಡಬೇಕು ಅಂದರೆ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿನಲ್ಲಿ ಪ್ರತಿಯೊಂದು A to Z ನಾವು ಕವರ್ ಮಾಡ್ತೀವಿ.
ಓಕೆ.
ಸೊ ಫ್ರೆಂಡ್ಸ್, ನಾನು ಪ್ರತಿ ಸತಿ ಹೇಳ್ತೀನಿ, ನೀವು ಚಾನಲನ್ನು ಲೈಕ್ ಮತ್ತು ಶೇರ್ ಮಾಡೋಕ್ಕೆ ಖಂಡಿತ ಮರಿಬೇಡಿ. ಯಾಕಂದರೆ ಇನ್ನೂ ಹೊಸ ಹೊಸದ ಡಿಸೈನ್ಸು ಈ ಚಾನಲ್ನ ನೀವು ಕ್ಯಾಚಪ್ ಮಾಡಬೇಕು ಅಂದರೆ ನೀವು ನಾನೇ ಸಂಚಾರಿಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಖಂಡಿತ ಮರಿಬೇಡಿ. ಯಾಕಂದರೆ ಇನ್ನೂ ಮಚ್ ಮೋರ್ ಡಿಸೈನ್ಸ್ ಬರ್ತಾ ಇದೆ. ಲೈಕ್ ಬೇಕ್ರಿ ಶಾಪ್ಸ್, ಎಲ್ಡಿರ್ ಶಾಪ್ಸ್ ಬರ್ತಾ ಐತೆ. ಇದರಲ್ಲಿ ಎಲ್ಡಿರ್ ಸೇಲ್ ಮಾಡೋದಕ್ಕೆ ಅದಕ್ಕೆ ರ್ಯಾಕ್ಸು, ಡಿಸೈನಿಂಗು ಎಲ್ಲ, ಈವನ್ ವೆಜಿಟೇಬಲ್ ಶಾಪ್ ಬರ್ತಾ ಐತೆ. ಅದಕ್ಕೋಸ್ಕರ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ. ಅದಕ್ಕೆ ಫೋನ್ ಎತ್ತಲ್ಲ ಅಂತ ಪ್ರತಿ ಸತಿ ನಾನು ಕಂಪ್ಲೇಂಟ್ ಮಾಡಿಬಿಡಿ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಯಾವಾಗಲೂ ನಾವು ವೀಡಿಯೋಸು ಕಸ್ಟಮರ್ಸ್ಗೆ ಏನಾದ್ರು ಡಿಸ್ಕಸ್ ಮಾಡ್ತಾ ಇರ್ತೀವಿ, ಈ ಥರ ವೀಡಿಯೋ ಶೂಟ್ ಮಾಡ್ತಾ ಇರ್ತೀವಿ, ಮತ್ತು ಡಿಸೈನ್ನಲ್ಲಿ ಇನ್ವಾಲ್ವ್ ಆಗಿರ್ತೀವಿ. ಸೊ ಅದಕ್ಕೆ ವಾಟ್ಸಪ್ ಮೆಸೇಜ್ ಲೀವ್ ಮಾಡಿ ಒಂದು, ಇಲ್ಲ ವಾಟ್ಸಪ್ ಟೆಕ್ಸ್ಟ್ ಮಾಡಿ, ಈ ಥರ ಡಿಸೈನು ಯಾವ್ದು ಬೇಕು, ಏನು ರೇಂಜ್ನಲ್ಲಿ ಬೇಕು, ನಿಮಗೆ ಯಾವ ಥರ ವೆಹಿಕಲ್ ಬೇಕು ಅಂತ. ಅದಕ್ಕೆ ರಿಲೇಟೆಡ್ ಫೋಟೋಸ್, ವೀಡಿಯೋಸ್ ನಮ್ಮ ಆಫೀಸ್ ಸಿಬ್ಬಂದಿಗಳು ನಿಮಗೆ ಪೋಸ್ಟ್ ಮಾಡ್ತಾರೆ, ವಾಟ್ಸಪ್ನಲ್ಲಿ ಹಾಕ್ತಾರೆ. ಆಮೇಲೆ ನಿಮಗೆ ಫಾಲೋ ಅಪ್ ಮಾಡ್ತಾರೆ. ವಿತಿನ್ 24 hours to 48 ಅವರ್ಸ್ನಲ್ಲಿ ನಿಮಗೆ ಉತ್ತರ ಕೊಡ್ತಾರೆ.
ಸೊ ಮತ್ತೊಂದು train design canteen.
Sir, train design ನಮ್ಮ ಟ್ರೆಂಡಿಂಗ್ ಡಿಸೈನ್ ಇದು. ಈ ಡಿಸೈನ್ ತುಂಬಾ ಕ್ಲಿಕ್ ಆಗಿದೆ. ಈವನ್ ಸೌತ್ ಇಂಡಿಯಾ ಲೆವೆಲ್ಗೆ ನಮಗೆ ಅವಾರ್ಡ್ ಈ ಸಹ ನಾವು ಡಿಸೈನ್ಗೂ ಬಂದಿರೋದು ಆ್ಯಕ್ಚುಲಿ.
ಓಕೆ.
ಯಾಕಂದರೆ ನಾವು ಡಿಸೈನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀವಿ ಅಂತಾನೆ ನಮಗೆ ಜೀ ಕನ್ನಡ ಕಡೆಯಿಂದ ಕೊಟ್ಟಿದ್ದು ಪ್ರೈಡ್ ಆಫ್ ಕರ್ನಾಟಕ. ಇದರಲ್ಲಿ ನೋಡಿ, ಟ್ರೈನ್ ಡಿಸೈನ್ನಲ್ಲಿ ನಿಮಗೆ ಕಂಪ್ಲೀಟ್ ಇನ್ನೂ ಪ್ರಿಫಬ್ ಆಗ್ತಾ ಐತೆ.
ಹ್ಞೂ
ಮೇಲ್ಗಡೆ ಲೈಟು ಬರುತ್ತೆ. ಸೊ ನಿಮಗೆ 3D lights ಬೇಕು ಅಂದರೆ 3D light ಹಾಕ್ಕೊಡ್ತೀವಿ. ಕಂಪ್ಲೀಟ್ ಸಿಂಗಲ್ ಮೂವೇಬಲ್ ರ್ಯಾಕ್ ಥರ ನೀವು ಏನು ನಮ್ಮ ಕ್ಯಾಂಟೀನ್ಸ್ ಕೇಳ್ತೀರಾ, ಇದು ಬಾಡಿ ಕೋಚ್ ಆಗಿದೆ.
ಇನ್ಸೈಡ್ ನಿಮ್ಮ ಕಿಚನ್ ಏನು ಡಿಸೈನ್ ಕೇಳ್ತೀರಾ, ಆ ಡಿಸೈನ್ನಲ್ಲಿ ನಾವು ಇದು ಮಾಡ್ಕೊಡ್ತೀವಿ. ಮೇನ್ ಆಗಿ ಇದು ರೀಫರ್ಬಿಶ್ಡ್ ವೆಹಿಕಲ್ಲು. ಈ ರೀಫರ್ಬಿಶ್ಡ್ ಅಂದರೆ ಕಾನ್ಸೆಪ್ಟು ಪ್ರತಿಯೊಂದು ನಾವು ಚೆಕ್ ಮಾಡ್ಕೊಡ್ತೀವಿ. 99 ಪಾಯಿಂಟ್ಸು ಆಲ್ಮೋಸ್ಟ್ ನಾನು ಕವರ್ ಮಾಡಿರ್ತೀನಿ. ಸಣ್ಣ ಪುಟ್ಟ ಈ ಕಡೆ ಆ ಕಡೆ ಇದ್ದರೆ ಅದಕ್ಕೂ ಸಹ ನಾನು ಫಾಲೋ ಅಪ್ ಮಾಡಿ ನಿಮಗೆ ಸರ್ವಿಸ್ ಕೊಡ್ತೀವಿ. ಇದ್ರ ಪ್ರೈಸು 3.5 to 3.75 ತನಕ ಆಗುತ್ತೆ. ಕ್ಯಾನೋಪಿ ಫಿಟ್ಟಿಂಗ್ ಬರುತ್ತೆ, ಲೈಟಿಂಗ್ಸ್ ಫಿಟ್ಟಿಂಗ್ ಬರುತ್ತೆ, ಇನ್ ಕಿಚನ್ ಸೆಟಪ್ ಬರುತ್ತೆ. ಮತ್ತು ಕಂಪ್ಲೀಟ್ ನೀವು ಹೇಳಿರೋ ಥರ ಕಾನ್ಸೆಪ್ಟ್ನಲ್ಲಿ ನಿಮ್ಮ ಒಂದು ಕಲರಿಂಗು ಬೇಕು ಅಂದರೆ ಅದನ್ನು ಮಾಡಿಕೊಡ್ತೀನಿ.
ಓಕೆ.
ಸೊ ಇನ್ನೂ ವೆಹಿಕಲ್ಸ್ ಇದೆ ನಮ್ಮ ಹತ್ರ. ಸೊ ನೀವು ಡಿಸೈನಿಂಗ್ ನೋಡ್ಬೋದು. ಇದನ್ನು ಸಹ ನಿಮಗೆ with cylinder loading unloading rear side ಕೊಟ್ಟು, single movable rack with hot box with water tank,
ಹ್ಞೂ ಹ್ಞೂ
burners, dosa tawa, canopy, lightings, ಇದು ಪ್ರತಿಯೊಂದು ಸಹ ನಿಮಗೆ ಜಸ್ಟ್ 3,40,000 to 350 ಒಳಗಡೆ ಆಗುತ್ತೆ. ಮಾಡಲ್ಸ್ ಇನ್ನೂ ಕಡಿಮೆ ತಗೋತೀರಿ ಅಂದರೆ ಅದಲ್ಲೂ ಅಲ್ಲೂ ನಾವು ಕಡಿಮೆ ಮಾಡ್ಕೊಡ್ತೀವಿ. ಇದರಲ್ಲಿ ACP fittings type ಬೇಕು ಅಂದರೆ ತಿರ್ಗಾ ಇನ್ನೂ ಮಾಡಲ್ಸ್ ನಮ್ಮ ಹತ್ರ ಇದೆ. ಇದು ವಿತೌಟ್ ACP fittings, ಇದು including ACP fittings with high profile lights ಅಂದ್ರೂ ಸಹ ಇದಕ್ಕೆ ಒಂದು 15-20 thousand rupees difference ಬರುತ್ತೆ.
okay
ಇದೂ ಸಹ ನಿಮಗೆ ಇಲ್ಲಿ ಇದೇ ಕಾನ್ಸೆಪ್ಟ್ನಲ್ಲಿ ಮಾಡ್ಕೊಡ್ತೀವಿ. ಸೊ ಇದೆಲ್ಲ ಮಿಡ್ ಸೆಗ್ಮೆಂಟು. ಇನ್ನೂ ಹೈ ಸೆಗ್ಮೆಂಟ್ಸ್ನಲ್ಲಿ ಬೇಕು ಅಂದ್ರೂ ಕಂಪ್ಲೀಟ್ ಮಾಡ್ಕೊಡ್ತೀನಿ.
ಓಕೆ, ಅದು ಸರ್ ಆ ಕ್ಯಾಂಟೀನು.
ಇದು ಕ್ಯಾಂಟೀನ್ ಅಂದ್ರೇನು, it's combo, different type, multiple things use ಮಾಡ್ಬೋದು. ಚಾಟ್ಸು, ಗೋಬಿಗೆ, ಯಾಕಂದ್ರೆ ಇದು ಟಫನ್ ಗ್ಲಾಸ್ ಕೊಟ್ಟಿರೋದು.
ಓಕೆ. ಹ್ಞೂ ಹ್ಞೂ ಓಕೆ
ಸೊ ನೀವು ಗೋಬಿ, ಚಾಟ್ಸು ಮತ್ತು ಪಾನಿಪುರಿ, ಔಟ್ಸೈಡ್ ಕಿಚನ್ ಪ್ರತಿಯೊಂದಿಗೂ ಇದು ಮಾಡ್ಬೋದು. ಸೊ ನಮ್ಮ ಹತ್ರ ಒಳ್ಳೆ ಬಿಗ್ ಬಿಗ್ ಕಂಪನೀಸು ಫ್ರ್ಯಾಂಚೈಸಿಗೆ ಬಂದು ಕೇಳ್ತಾ ಇದ್ದಾರೆ. ಲೈಕ್ ನಾನು ಫ್ರ್ಯಾಂಚೈಸಿ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅವ್ರದ್ದು ಅದು ಸೀಕ್ರೆಟ್ ಆಗಿಡಬೇಕು. ಯಾಕಂದರೆ they are coming with a bigger way, 8-10 vehicles in Mysore, even in Bangalore.
okay
So ಈ ಥರ ಒಂದು ಡಿಸೈನಿಂಗ್ಸ್ ಅವ್ರಿಗೂ ಮಾಡ್ತಾ ಇರೋದು ಚಾಟ್ಸ್ಗೋಸ್ಕರ. ಸೊ ಕಾಫಿ ಶಾಪ್ಸ್ ಬೇಕು ಅಂದ್ರೂ ಕೊಡ್ತೀವಿ. ಇದು ಜಸ್ಟ್ ನಿಮಗೆ 275 to 3 lakhs ಒಳಗಡೆ ಬರುತ್ತೆ. ಆ್ಯಂಡ್ ಮ್ಯಾಕ್ಸಿಮೋನಲ್ಲೂ ಮಾಡಿಕೊಟ್ಟಿರೋದು ಇದು ನಿಮಗೆ ಟಾಟಾ ಏಸು, ಮ್ಯಾಕ್ಸಿಮೋ, ಟಾಟಾ ಜಿಪ್. ಈ ಟಾಟಾ ಜಿಪ್ನಲ್ಲೂ ಸಹ ನಾನು ಡಿಸೈನ್ಸ್ ತೊಗೊಬಂದಿದ್ದೀನಿ. ಸೊ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಟಾಟಾ ಜಿಪ್ನಲ್ಲಿ ಟ್ರೈನ್ ಡಿಸೈನ್ ತೊಗೊಬಂದಿದ್ವಿ.
Okay.
Front is a train design. If you see, ತುಂಬ ಆಸಮಾಗಿ ಬರುತ್ತೆ ಇದು ಡಿಸೈನು.
ಹ್ಞೂ ಓಕೆ.
ಯಾಕಂದರೆ ಈ ಡಿಸೈನು ನೀವು ಹೇಳಲ್ಲ.
ಹ್ಞೂ ಹ್ಞೂ
ಇವಾಗ ನಿಮ್ಮ ಮನೆ ಮುಂದೆ ಅರಳಿ ಮರನೋ ತೆಂಗಿನ ಮರ ಇದ್ರೆ ಆಟೋಮೆಟಿಕ್ಲಿ ತೆಂಗಿನ ಮರ ಇದ್ದವ್ರ ಮನೆ ಅಂತ ಅವರು ಇಟ್ಬಿಡ್ತಾರೆ ಹೆಸರು.
ಓಕೆ.
ಹಂಗೆ ಇದಕ್ಕೆ ನೀವು ಏನೇ ಹೆಸರು ಇಡಿ, ಫುಡ್ ಟ್ರಕ್ ಅಂತ ಕರೆಯಲ್ಲ ಇದಕ್ಕೆ, ಫುಡ್ ಟ್ರೈನ್ ಅಂತ ಅವರೇ ಹೆಸರು ಇಟ್ಬಿಡ್ತಾರೆ.
ಹಾಂ ಹಾಂ ಓಕೆ.
ಮತ್ತೆ ಫಾಸ್ಟಾಗಿ ಫೇಮ್ ಸಿಗುತ್ತೆ, ಹೈಪ್ ಆಗುತ್ತೆ ಇದು ನಿಮಗೆ, ನಿಮ್ಮ ಬಿಸ್ನೆಸ್ಗೆ ಪ್ಲಸ್ ಪಾಯಿಂಟು.
ಏನಿದೆ ಸರ್ ಪ್ರೈಸು? ಓಕೆ
ಇದು 2018 ಮಾಡೆಲ್ನಲ್ಲಿ ಮಾಡಿರೋದು. ಜಸ್ಟ್ 3,60,000ಗೆ ಆಗುತ್ತೆ ನಿಮಗೆ with all setup.
Okay.
Kitchen setup ಬರುತ್ತೆ, ಲೈಟಿಂಗ್ ಸೆಟಪ್ ಬರುತ್ತೆ, ನಿಮಗೆ 3D logos ಬರುತ್ತೆ. ಆ್ಯಂಡ್ ಕ್ಯಾನೋಪಿ ಬೇಕಾ, ಕ್ಯಾನೋಪಿ ಬರುತ್ತೆ. ಅದು ಸ್ವಲ್ಪ ನೀವು ಏನು ಸ್ವಲ್ಪ ಆ್ಯಡಪ್ ಮಾಡಿದಾಗ ಅದು ನೀವು ಆ್ಯಡಪ್ ಪ್ರೈಸಸ್ ಕೊಡೋದಿರುತ್ತೆ.
ಓಕೆ, ಪಕ್ಕದ್ದು ಸರ್?
ಸರ್, ಇದು ಇನ್ನೊಂದು ಡಿಸೈನು, ಮೂವೇಬಲ್ ರ್ಯಾಕ್ ಬರಲ್ಲ, ಇದು ಜಸ್ಟ್ ವಿಡ್ತ್ ಮಾಡಿದ್ದೀನಿ.
ಹಾಂ ಹಾಂ
ಇದು ತುಂಬ ಬೆಸ್ಟ್ ರೇಟ್ನಲ್ಲಿ ಕೊಡ್ತಾ ಇದ್ದೀನಿ. ಜಸ್ಟ್ 2,25,000ಗೆ ಇದು ಟಾಟಾ ಏಸ್ ಗಾಡಿ ನಿಮಗೆ ಕ್ಯಾಂಟೀನ್ ನಿಮ್ದಾದ ಕೊಡಿಸ್ಕೊಳ್ಬೋದು, ನಿಮ್ಮದು ಮಾಡ್ಕೋಬೋದು ಇದು. ಸೊ ಇದಕ್ಕೆ ಆದಷ್ಟು ಜಲ್ದಿ ಮಾಡಿ, ಯಾಕಂದರೆ ಈ ರೇಂಜ್ನಲ್ಲಿ ಟಾಟಾ ಏಸ್ನಲ್ಲಿ ಎಲ್ಲೂ ಸಿಗಲ್ಲ. ವಿತ್ ಕಿಚನ್ ಸೆಟಪ್ ಪ್ರತಿಯೊಂದು ಇದರಲ್ಲಿ ಆಲ್ರೆಡಿ ಇದೆ.
ಓಕೆ, ಇದೂ ಇದೆಯಾ ಸರ್?
ಇದೂ ಒಂದು ಕ್ಯಾಂಟೀನು ಜಸ್ಟ್ 1 ಲ್ಯಾಕ್ ರುಪೀಸ್ಗೆ ಇದೆ ಜಿಪ್ನಲ್ಲಿ, ಈ ಕಾನ್ಸೆಪ್ಟ್ನಲ್ಲಿ.
ಹ್ಞೂ ಹ್ಞೂ 1 ಲ್ಯಾಕ್ಗೆ.
1 ಲ್ಯಾಕ್ಗೆ ಬೇಕು ಅಂದ್ರೂ ಈ ಕ್ಯಾಂಟೀನು ನಿಮ್ದು ಹಾಕ್ಸ್ಕೋಬೋದು.
ಹ್ಞೂ ಹ್ಞೂ
1 ಲ್ಯಾಕ್ ಕ್ಯಾಂಟೀನು ನಮ್ಮ ಹತ್ರ ಸ್ಟಾಕ್ನಲ್ಲಿದೆ.
ಓಕೆ, ಇವೆಲ್ಲ ಸರ್?
ಸರ್, ಇದೆಲ್ಲ ಕ್ಯಾಂಟೀನು ಸ್ವಲ್ಪ ಬುಕ್ಕಿಂಗ್ ಆಗಿದೆ, ಸ್ವಲ್ಪ ರೀಸ್ಟೋರ್ ಆಗ್ತಾ ಐತೆ.
ಹಾಂ,
ಸೊ ಇನ್ನೂ ನನಗೆ ಸ್ಟಾಕ್ ಇದೆ. ಜಸ್ಟ್ ನನಗೆ ಒಂದು ವೀಕ್ನಲ್ಲಿ ಬೇಕು, ಇನ್ನೂ ಜಲ್ದಿ ಬೇಕು ಅಂದರೆ ನಮ್ಮ ಹತ್ರ ಬಾಡಿ ಕೋಚಸ್ ರೆಡಿ ಇರುತ್ತೆ. ಇಲ್ಲ ನಿಮ್ಮದೇ ಗಾಡಿ ತೊಗೊಬಂದ್ರೂ ಸಹ ನಾವು ಮಾಡ್ಕೊಡ್ತೀವಿ. ಇಲ್ಲ complete combo with vehicle, with designing, with body coach, kitchen setup, logo designing, canopy ಪ್ರತಿಯೊಂದು ಸಹ ಅಂದರೆ ಕಾಂಬೋನಲ್ಲೂ ನಾವು ಮಾಡಿಕೊಡ್ತಾ ಇದ್ದೀವಿ.
ಈ ಕ್ಯಾಂಟೀನು ಸರ್?
ಇದು ಒಂದು ಕ್ಯಾಂಟೀನು ಔಟ್ಸೈಡ್ ಕಿಚನ್ ಸೇಲ್ಗಿದೆ. ಜಸ್ಟ್ 1,75,000 ಇದೂ ಸಹ ಇದೆ.
ಮ್ಯಾಕ್ಸಿಮೋ.
2012 to 13 ಮಾಡಲ್ ಇದು.
ಓಕೆ.
ಮ್ಯಾಕ್ಸಿಮನಲ್ಲೂ ಇದೆ. ಔಟ್ಸೈಡ್ ಕಿಚನ್ ಕಾನ್ಸೆಪ್ಟು, ಬೇಸು ಪ್ರತಿಯೊಂದು ಇದು ಸ್ಟೀಲ್ನಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ
ಇದು ಕಾನ್ಸೆಪ್ಟ್ನಲ್ಲಿ 2008 2009 ಮಾಡಲ್ನಲ್ಲಿ ಬೇಕು ಸಹ ಅಂದ್ರೂ ಇದನ್ನು ಸಹ ಸೇಲ್ಗಿದೆ. ಇದು ನಿಮಗೆ ಜಸ್ಟ್ 2,90,000, 285 ಎಲ್ಲ ಸಿಗುತ್ತೆ ಈ ಥರ ವೆಹಿಕಲ್ ಕಡಿಮೆ ಮಾಡಲಿದ್ರೆ.
ಓಕೆ ಓಕೆ ಸರ್, ಮತ್ತೊಂದು ಸೂಪರ್ ಎಸ್ ಕ್ಯಾಂಟೀನು.
ಸರ್, ಖಂಡಿತವಾಗ್ಲೂ ಸೂಪರ್ ಎಸ್ನಲ್ಲಿ ಇದು ಡಿಫ್ರೆಂಟಾಗಿ ಮಾಡಿದ್ದೀವಿ ಕ್ಯಾಂಟೀನು.
ಹ್ಞೂ ಹ್ಞೂ
ಈ ಥರ ಕ್ಯಾಂಟೀನು ಬೇಕು ಅಂದರೆ ನೀವು ಹೆಂಗೆ ಒಳಗಡೆ ಸೆಟಪ್ ಹೇಳ್ತೀರಾ ಆ ಥರ ಸೆಟಪ್ ಹೇಳ್ಬಿಟ್ಟು ಮಾಡ್ಕೊಡ್ತೀವಿ. ಇದು ನಿಮಗೆ 3 lakh, 3,25,000 ತನಕ ಎಲ್ಲ ಆಗುತ್ತೆ ಸರ್. ಇನ್ನೂ ವೆಹಿಕಲ್ ಸ್ಟಾಕ್ನಲ್ಲಿದೆ.
ಓಕೆ, ಇದು ಸರ್?
ಇದೇ ಹೇಳಿದ್ದು 50+ ವೆಹಿಕಲ್ಸ್ ನಮ್ಮ ಹತ್ರ ಸ್ಟಾಕ್ ಇದೆ.
ಹ್ಞೂ
ಇದು 2010 ಮಾಡಲು, ಔಟ್ಸೈಡ್ ಕಿಚನ್ನು, ಜಸ್ಟ್ ಇದು 2,10,000 ರುಪೀಸ್ನಲ್ಲಿ ಆಗುತ್ತೆ.
ಓಕೆ, ಇದು ಬ್ಲೂ ಕಲರ್ದು?
ಇದು ಬ್ಲೂ ಕಲರ್ದು, ಇದು ಸಿಂಗಲ್ ಮೂವೇಬಲ್ ರ್ಯಾಕ್ ಕ್ಯಾಂಟೀನು.
ಹ್ಞೂ
ಇದು ಸಹ ನಿಮಗೆ ಸ್ಟಾಕ್ನಲ್ಲಿ ರೆಡಿ ಟು ಸೇಲ್ ಇದೆ. ಜಸ್ಟ್ 2,90,000ಗೆ ಸಿಗುತ್ತೆ.
ಇದು ಸರ್?
ಇದು ಗಾಡಿ ಬಂದ್ಬಿಟ್ಟು ನಿಮಗೆ 2012 ಮಾಡಲು.
ಹಾಂ ಹಾಂ
ಇದು ವೆಹಿಕಲ್ಲು ಸಹ ನಿಮಗೆ 3,10,000ಗೆ ಸಿಗುತ್ತೆ.
ಯಾವ್ದು ಇದು ಗಾಡಿ ಇದು?
ಇದು ಮ್ಯಾಕ್ಸಿಮನಲ್ಲಿ ಮಾಡಿದ್ದೀವಿ.
ಓಕೆ, ಎಸ್ ಮೆಗಾ?
ಇದು ಮೆಗಾ 2016 ಮಾಡಲ್ನಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮಾಡಲ್ ಗಾಡಿ ಇದೆ. ಲೋನ್ ಯಾರಿಗಾದ್ರೂ ಬೇಕು ಅಂದರೆ ಈ ಥರ ವೆಹಿಕಲ್ನಲ್ಲಿ ಮಾಡಿದರೆ ಮಾಡಲ್ ಗಾಡಿನಲ್ಲಿ ಲೋನು ಸಹ ಸಿಗುತ್ತೆ. ಈ ವೆಹಿಕಲ್ ನಿಮಗೆ ಜಸ್ಟ್ 2.5 ಲಕ್ಷಕ್ಕೆ ಸಿಗುತ್ತೆ.
2.5 ಲಕ್ಷಕ್ಕೆ ಲೋನೆಲ್ಲ ಎಷ್ಟವರೆಗೂ ಆಗ್ಬೋದು ಸರ್ ಇದು?
ಸರ್, ಆಲ್ಮೋಸ್ಟ್ 1.5 ಲಕ್ಷ ಲೋನ್ ಆಗುತ್ತೆ. 1 ಲಕ್ಷ ಕಟ್ಟಿದ್ರೆ ಸಾಕು. ಒಳಗಡೆ ಕಿಚನ್ ಸೆಟಪ್ ಮಾಡಿಸಿದ್ರೆ ಅದು ಸಪ್ರೇಟ್ ಹಾಕಿ ಕೊಡಬೇಕಾಗುತ್ತೆ ನೀವು.
Okay sir.